ತಾಲೂಕಿನ ಟಿಎಪಿಸಿಎಂಎಸ್ನಲ್ಲಿ ಈ ಬಾರಿ ದಲಿತ ಸಮುದಾಯಕ್ಕೆ ಅಧ್ಯಕ್ಷ ಸ್ಥಾನ ದೊರಕಿದೆ. ಜೊತೆಗೆ ಉಪಾಧ್ಯಕ್ಷರಾಗಿ ವಾಲ್ಮೀಕಿ ಸಮುದಾಯದ ನಾಗರಾಜುರವರು ಆಯ್ಕೆಯಾಗಿರುವುದು ಹೆಮ್ಮೆಯ ವಿಷಯ ಎಂದು ಶಾಸಕ ಜಿ.ಡಿ ಹರೀಶ್ ಗೌಡ ತಿಳಿಸಿದರು. ಅವರು ನಗರದ ಸಂತೆ ಮೈದಾನದ ಆವರಣದಲ್ಲಿ ಸುಮಾರು ಐವತ್ತು ಲಕ್ಷ ರುಗಳ ವೆಚ್ಚದಲ್ಲಿ ಹತ್ತು ಕೊಠಡಿಗಳ ನಿರ್ಮಾಣಕ್ಕೆ ಗುದ್ದಲಿ ಪೂಜೆ ನೆರವೇರಿಸಿ ಮಾತನಾಡಿದರು. ಟಿಎಪಿಸಿಎಂಎಸ್ ವತಿಯಿಂದ ಹಳೆಯ ಕಟ್ಟಡವನ್ನು ತೆರವುಗೊಳಿಸಿ ಹೊಸ ಕಟ್ಟಡ ನಿರ್ಮಾಣಕ್ಕೆ ಅವಕಾಶ ಮಾಡಿಕೊಡಲಾಗಿದೆ. ಸಹಕಾರ ಸಂಸ್ಥೆ ಬೆಳವಣಿಗೆಗೆ ಟಿಎಪಿಸಿಎಂಎಸ್ನ ಎಲ್ಲಾ ನಿರ್ದೇಶಕರ ನೇತೃತ್ವದಲ್ಲಿ ಅಭಿವೃದ್ಧಿ ಕೆಲಸಗಳು ನಡೆಯುತ್ತಿರುವುದು ನಮಗೆ ಹೆಮ್ಮೆಯ ವಿಷಯ ಎನಿಸುತ್ತಿದೆ ಎಂದರು. ಈ ಸಂದರ್ಭದಲ್ಲಿ ನಿರ್ದೇಶಕರಾದ ಕೆಂಪೇಗೌಡ, ಮುಖಂಡರಾದ ಬಾಬು, ಕೃಷ್ಣಗುಪ್ತ, ಅಮರ್, ಅಬ್ದುಲ್, ಚಂದ್ರಶೇಖರ್, ನಾಗಪ್ರಸಾದ್, ಪಾಪು ಹಾಗೂ ವಾಸೇಗೌಡ ಇದ್ದರು.
Hunsur taluk T A P S M ಎಸ್ನ ಆವರಣದಲ್ಲಿ ನಾವೇನು ಕಳೆದ ಒಂದು ಆರು ತಿಂಗಳ ಹಿಂದೆ ಇದ್ದಂಥ ಹಳೆಯ ಕಟ್ಟಡವನ್ನು, ಶಿಥಿಲವಾಗಿದ್ದಂಥ ಕಟ್ಟಡವನ್ನು ತೆರವುಗೊಳಿಸಿ ಆದರೆ ನೂತನವಾಗಿ ವಾಣಿಜ್ಯ ಸಂಕೀರ್ಣವನ್ನು ನಿರ್ಮಾಣ ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಿದ್ವಿ. ಅದೇ ರೀತಿಯಲ್ಲಿ ಆರು ತಿಂಗಳ ಹಿಂದೆ ಸುಮಾರು ಐವತ್ತು ಲಕ್ಷ ವೆಚ್ಚದಲ್ಲಿ ಹತ್ತು ಮಳಿಗೆಗಳನ್ನು ಈಗಾಗಲೇ ನಿರ್ಮಾಣ ಮಾಡಿದ್ದೀವಿ, ಮುಕ್ತಾಯ ಹಂತದಲ್ಲಿದೆ. ಇನ್ನೂ ಹತ್ತು ಮಳಿಗೆಗಳನ್ನು ಇವತ್ತು ಪ್ರಾರಂಭ ಮಾಡಬೇಕು ಅಂತೇಳಿ ಗುದ್ಲಿ ಪೂಜೆಯನ್ನು ಮಾಡಿದ್ದೀವಿ. ಈಗಾಗಲೇ ಐವತ್ತು ಲಕ್ಷ ರೂಪಾಯಿ ಟೆಂಡರ್ ಆಗಿದೆ. ಪ್ರಾ ಕೆಲಸ ಪ್ರಾರಂಭ ಇವತ್ತಿಂದನೇ ಮಾಡ್ತಾರೆ. ಹತ್ತು ಮಳಿಗೆಗಳನ್ನು ಐವತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ನಮ್ಮ T A P S M S ವತಿಯಿಂದ ನಾವು ಇವತ್ತು ಗುದ್ಲಿ ಪೂಜೆಯನ್ನು ಮಾಡಿದ್ದೀವಿ. ಇದರಿಂದ ನಮ್ಮ ತಾಲೂಕು ಮಟ್ಟದ ಸಹಕಾರಿ ಸಂಸ್ಥೆ T A P S M S ಇದು ಬೆಳವಣಿಗೆ ಆಗಬೇಕು. ಬಹುಶಃ ಕಳೆದ T A P S M S ಚುನಾವಣೆಯ ಸಂದರ್ಭದಲ್ಲಿ ನಮ್ಮ ಟಿ ಎ ಪಿ ಎಸ್ ಎಮ್ ಎಸ್ನ ಷೇರ್ದಾರರಿಗೆ ನಾವು ಹೇಳಿದ್ವಿ, ಟಿ ಎ ಪಿ ಎಸ್ ಎಮ್ ಎಸ್ನ ಅಭಿವೃದ್ಧಿಯನ್ನು ಮಾಡ್ತೀವಿ, ಜೊತೆಗೆ ಇಲ್ಲಿ ಇನ್ನೂ ಹಲವಾರು ಅಭಿವೃದ್ಧಿ ಕೆಲಸ ಕಾರ್ಯಗಳು ಬಾಕಿ ಇದ್ದಾವೆ. ಒಂದು ನಮ್ಮ ದಿವಂಗತ ಕರಿಯಪ್ಪ ಗೌಡ್ರು ಇದ್ದಂಥ ಸಂದರ್ಭದಲ್ಲಿ ಅಲ್ಲೇನು ಒಂದು ಸಮುದಾಯ ಭವನವನ್ನು, ರೈತ ಭವನವನ್ನು ನಿರ್ಮಾಣ ಮಾಡಬೇಕು ಅಂತಕ್ಕಂಥ ಆಸೆಯನ್ನು ಇಟ್ಕೊಂಡಿದ್ರು. ಅದಕ್ಕೆ ಅಡಿಪಾಯವನ್ನು ಸಹ ಹಾಕಿದ್ದಾರೆ. ಅದನ್ನು ಸಹ ಮುಂದಿನ ದಿನಗಳಲ್ಲಿ ಕಾರ್ಯಗತಗೊಳಿಸ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ. ನಮ್ಮ ಇವತ್ತು T A P S M S ವತಿಯಿಂದ ಸುಮಾರು ಒಂದು ಕೋಟಿ ರೂಪಾಯಿ ವೆಚ್ಚದಲ್ಲಿ ಈ ಒಂದು ವಾಣಿಜ್ಯ ಸಂಕೀರ್ಣ ನಿರ್ಮಾಣ ಆಗ್ತಾ ಇದೆ. ಇದರಿಂದ ನಮ್ಮ T A P S M ಎಸ್ನ ಷೇರ್ದಾರರಿಗೆ, ನಮ್ಮ ಸಹಕಾರಿಗಳಿಗೆ ಒಂದು ಅಭಿವೃದ್ಧಿಯ ಕಡೆಗೆ ನಾವೆಲ್ಲರೂ ಸಹ ನಮ್ಮ ಸಂಸ್ಥೆನ ತೆಗೆದುಕೊಂಡು ಹೋಗ್ತಾ ಇದೀವಿ ಅಂತಕ್ಕಂಥ ನಮ್ಮೆಲ್ಲರ ಹೆಮ್ಮೆ ಇದೆ. ಜೊತೆಗೆ ಪ್ರಥಮ ಬಾರಿಗೆ ನಮ್ಮ ಟಿ ಎ ಪಿ ಎಸ್ ಎಮ್ ಎಸ್ನ ಇತಿಹಾಸದಲ್ಲಿ ಕಳೆದ ಅರವತ್ತು ವರ್ಷಗಳ ಅವಧಿಯಲ್ಲಿ ನಮ್ಮ Hunsur T A P S M ಎಸ್ನ ಇತಿಹಾಸವನ್ನು ತೆಗೆದುಕೊಂಡ್ರೆ ಇವತ್ತೇನು ಒಬ್ಬರು ದಲಿತರು ಇವತ್ತು ಅಲ್ಲಿ ಅಧ್ಯಕ್ಷ ಆಗಿರಲಿಲ್ಲ. ಇವತ್ತು ಪ್ರಥಮ ಬಾರಿಗೆ ಅಧ್ಯಕ್ಷರಾಗಿ ನಮ್ಮ ಬಸಲಿಂಗಣ್ಣ ಅವರಿದ್ದಾರೆ, ಉಪಾಧ್ಯಕ್ಷರಾಗಿ ನಮ್ಮ ವಾಲ್ಮೀಕಿ ಸಮಾಜದ ನಾಗರಾಜ್ ಅವರಿದ್ದಾರೆ. ಇಲ್ಲಿ ಅಧ್ಯಕ್ಷರು ಉಪಾಧ್ಯಕ್ಷರು ಇಬ್ಬರು ಸಹ, ಒಬ್ರು ದಲಿತರು ಒಬ್ರು ವಾಲ್ಮೀಕಿ ಸಮಾಜದವರು ಇದ್ದಾರೆ. ಕಳೆದ ಅರವತ್ತು ವರ್ಷದ ಅವಧಿಯಲ್ಲಿ ಪ್ರಥಮ ಬಾರಿಗೆ ಒಬ್ರು ದಲಿತರ ಅಧ್ಯಕ್ಷ ಆಗ್ತಾ ಇರ್ತಕ್ಕಂಥದ್ದು, ಒಬ್ರು ವಾಲ್ಮೀಕಿ ಸಮಾಜದ ವಾಲ್ಮೀಕಿ ಸಮಾಜದವರು ಉಪಾಧ್ಯಕ್ಷ ಆಗ್ತಾ ಇರ್ತಕ್ಕಂಥದ್ದು ಅವರ ನೇತೃತ್ವದಲ್ಲಿ, ಜೊತೆಗೆ ನಮ್ಮ ಆಡಳಿತ ಮಂಡಳಿ ಎಲ್ಲ ನಿರ್ದೇಶಕರ ನೇತೃತ್ವದಲ್ಲಿ ಇವತ್ತು ನಮ್ಮ T F S M S ಅಭಿವೃದ್ಧಿಯ ಕಡೆಗೆ ಹೋಗ್ತಾ ಇದೆ. ನಮ್ಮೆಲ್ಲರಿಗೂ ಸಹ ಹೆಮ್ಮೆ ಅಂತ ಅನಿಸ್ತದೆ.